ಸೊ ಡ್ರಿಂಚ್ ಮಾಡಿ 15 ಡೇಸ್ ಆಯ್ತದೆ. ಡ್ರಿಂಚು ಮತ್ತು ಸ್ಪ್ರೇ ರಿಸಲ್ಟ್ ನೋಡ್ಬೋದು ನೀವೇ. ಕಡೆ ಎಲ್ಲ ಫ್ರೆಶ್ ಆಗಿ ಬರ್ತಾಯಿದೆ ಎಲ್ಲ ಲೀವ್ಸ್ ಎಲ್ಲ. ಫ್ರೆಶ್ ಆಗೆಲ್ಲ ಚೆನ್ನಾಗಿ ಬರ್ತಾಯಿದೆ. ಸೊ ಬ್ಯಾಕ್ಟಾ ಕಿಟ್ಟು ರ್ಯಾಡಿ ಫಾರ್ಮ್ ಡ್ರಿಂಚ್ ಮಾಡೋದ್ರಿಂದ ರೂಟ್ಸ್ ಎಲ್ಲ ಚೆನ್ನಾಗಿ ಡೆವಲಪ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾವಿವತ್ತು ಬಾಳೆಗೆ ಫಸ್ಟ್ ಡ್ರಿಂಚ್ ಮಾಡ್ತಾಯಿದ್ದೀವಿ. ಸೊ ಇವತ್ತು ಏನೇನು ಕಾಂಬಿನೇಷನ್ ಮಾಡ್ತೀನಿ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಇದು ಡಾಕ್ಟರ್ ರಿಚ್. ಇದು ಏನಕ್ಕಂದರೆ ಎಸ್ಪೆಷಲಿ ಹಾರ್ಡ್ ವಾಟರ್ ಇರುತ್ತಲ್ಲ, ಹೈ TDS, pH high ಇರೋದು, ಮತ್ತು ವಾಟರ್ ಹಾರ್ಡ್ನೆಸ್ಸಿಗೆ ನ್ಯೂಟ್ರಲ್ ಮಾಡುತ್ತೆ, ಎಲ್ಲ ನ್ಯೂಟ್ರಲೈಸ್ ಮಾಡುತ್ತೆ pHನ ಮತ್ತು TDS, EC, water ಹಾರ್ಡ್ನೆಸ್ನೆಲ್ಲ ರಿಮೂವ್ ಮಾಡುತ್ತೆ. ಚೆನ್ನಾಗಿ ಡಿಸಾಲ್ವ್ ಆಗುತ್ತೆ ಇದರಲ್ಲಿ. ಸೊ ಇದರಲ್ಲಿ ಮೈನ್ ಕಂಟೆಂಟ್ ಏನಂದರೆ ಇದು 200 ಲೀಟ್ರಿಗೆ 100 ml ಇದು. ಇದರ ಮೈನ್ ಕಂಪೋಸಿಷನ್ ನೋಡ್ಬೋದು. ಇದರಲ್ಲಿ ಆರ್ಗ್ಯಾನಿಕ್ ಪೊಟ್ಯಾಶ್ ಇದೆ, ಆರ್ಗ್ಯಾನಿಕ್ ಮಿನರಲ್ಸು ಮತ್ತು ಸಾಲ್ವೆಂಟ್ ಎಲ್ಲ ಹಾಕಿದ್ದಾರೆ. ಇದು ಪ್ಯೂರ್ಲಿ ಆರ್ಗ್ಯಾನಿಕ್ ಅಪ್ರೂವ್ಡ್ ಪ್ರಾಡಕ್ಟ್. ನೋಡಿ, ಇದು ಪಿಂಕ್ ಕಲರ್ ಇದೆ, 100 ml. ಇಲ್ಲಿ ಮೆಜರ್ಮೆಂಟ್ ಇದೆ ನೋಡಿ, ಕಾಣ್ತಾ ಇದೆ ನಿಮಗೆ ಲೈನ್ಸ್. ಸೊ 100 ml 200 ಲೀಟ್ರಿಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಫಸ್ಟ್ ಸ್ಟೆಪ್. ಯಾವುದೇ ಡ್ರಿಂಚಿಂಗ್ ಮಾಡಿ, ಯಾವುದೇ ಸ್ಪ್ರೇ ಮಾಡಿ. Wet gold silicon spreader 50 ml ಹಾಕ್ಬೇಕಿದು. ಬಿಡು ಬಿಡು. ಸ್ಪ್ರೆಡರ್ ಗೊತ್ತು, ಎಲ್ಲ ವಿಡಿಯೋದಲ್ಲಿ ಸಾಕಷ್ಟು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. 200 ಲೀಟ್ರಿಗೆ ಜಸ್ಟ್ 50 ml. First nutrient Radi Farm. ಇದ್ರದ್ದು ಕಾಂಪೋಸಿಷನ್ ಬಂದ್ಬಿಟ್ಟು ಅಮೈನೋ ಆ್ಯಸಿಡು ಪ್ಲಸ್ ಸೀವೀಡು. ಈಗ ನೀವು ನಾವು ಏನಕ್ಕೆ ಮಾಡ್ತಾಯಿದ್ದೀವಿ ಅಂದರೆ, ತುಂಬ ಮಳೆ ಬಂದು ಗಿಡ ತುಂಬ ಸ್ಟ್ರೆಸ್ ಆಗಿದೆ. ಸೊ ಎಕರೆಗೆ ಅರ್ಧ ಲೀಟ್ರ್ ಇದು ಸ್ಟ್ರೆಸ್ ರಿಲೀಸ್ ಮಾಡುತ್ತೆ. ವೈಟ್ ರೂಟ್ಸ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಗ್ರೋತ್ ಬರುತ್ತೆ. ಈಗ ಪ್ಲಾಂಟ್ಸ್ ಎಲ್ಲ ಸ್ಟ್ರೆಸ್ ಆಗಿದೆ, ನೀವು ನೋಡ್ಬೋದು. ಜಾಸ್ತಿ ಮಳೆ ಬಂದುಬಿಟ್ಟು ಅಷ್ಟು ಗ್ರೋತ್ ಕಡಿಮೆ ಇದೆ ನಾರ್ಮಲ್ಗಿನ್ನ. ಸೊ ಸ್ಪೀಡಪ್ ಮಾಡುತ್ತೆ, ವೈಟ್ ರೂಟ್ಸ್ ಮಾಡುತ್ತೆ. ಸೊ ನ್ಯೂಟ್ರಿಯೆಂಟ್ಸ್ನೆಲ್ಲ ಅಪ್ಟೇಕ್ ಆಗ್ತವೆ. ಸೊ ಇದು ಫಸ್ಟ್. ಸೊ ಈಗ ಎರಡನೇ ನ್ಯೂಟ್ರಿಯೆಂಟು ಬ್ಯಾಕ್ಟೋ ಕಿಟ್ಟು. ಆಲ್ರೆಡಿ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ. ಇದು ಬಿಗಿನಿಂಗಲ್ಲೇ ಸ್ಟಾರ್ಟಿಂಗಲ್ಲಿ ಏನಕ್ಕೆ ಕೊಡ್ಬೇಕಂತ ಹೇಳ್ತೀನಿ. ಇದರಲ್ಲಿ 4 ಪ್ಯಾಕೆಟ್ಸ್ ಇರುತ್ತೆ. ಕಾಂಬೋ ಅಂದರೆ NPK bacteria, PSP only phosphorus bacteria, Bactorrhiza ಅಂದರೆ ಮೈಕೋರೈಸಾ, ಬಯೋಜಿಂಕ್ ಆ್ಯಕ್ಟಿವೇಟರ್ ಅಂದರೆ ಆರ್ಗ್ಯಾನಿಕ್ ಕಾರ್ಬನ್. ಈ 4 ಕಾಂಬಿನೇಷನ್ ಇದೆ. ಈ ಕೌಂಟು ನೋಡ್ಬೋದು, ಸೊ ಈಗ ನಾವು ಒಂದೊಂದೇ ಹಾಕ್ತಾಯಿದ್ದೀವಿ. ಇದು ಬಿಗಿನಿಂಗಲ್ಲಿ ಏನಕ್ಕೆ ಹಾಕ್ಬೇಕಂದ್ರೆ, ನಾನು ಎಲ್ಲ ವೀಡಿಯೋದಲ್ಲಿ ಹೇಳಿದ್ದೀನಿ, ಮೈಕ್ರೋರೈಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಬಾಳೆ ನಾಟಿ ಮಾಡ್ಬೇಕಾದ್ರೂ ನಾವು ಇದನ್ನ ಮೈಕ್ರೋರೈಸ ಡ್ರಿಂಚ್ ಮಾಡಿದ್ವಿ. ಸೊ ಈ 4 ಪ್ಯಾಕೆಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೊಂದು ಗಿಡಕ್ಕೆ 300 ml, ಅಂದರೆ ನಾವೇನು ನೀರು ಕುಡಿತೀವಲ್ವ ಗ್ಲಾಸ್, ಸೊ ಹಾಕಬೇಕು. ಇದು ನೋಡಿ, ಇದು ಕಾರ್ಬನ್. ಇದು ಆಲ್ರೆಡಿ ಸಾಕಷ್ಟು ಜನ ನಮ್ಮ ಯೂಟ್ಯೂಬಲ್ಲಿ ತುಂಬ ಜನ ಯೂಸ್ ಮಾಡ್ತಾ ಇದ್ದಾರೆ ಬ್ಯಾಕ್ಟಾ ಕಿಟ್ಟು. ರಿಸಲ್ಟೂ ಬಂದಿದೆ, ಚೆನ್ನಾಗಿ ಬಂದಿದೆ. ಸೊ ಇದು PSP, ಇದು PSP ತುಂಬ ಇಂಪಾರ್ಟೆಂಟು. ಇದು ಮೈಕ್ರೋರೈಸ, ಇದು not only mycorrhiza, ಎಲ್ಲ ಥರ vitamins, proteins, nutrients, amino acids, fulvic acid, ಎಲ್ಲ ಥರ ನ್ಯೂಟ್ರಿಯೆಂಟ್ಸ್ ಮಿಕ್ಸ್ ಮಾಡಿದ್ದಾರೆ ಇದರಲ್ಲಿ. ಸ್ಪೆಷಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ನೋಡಿ, ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾಕಂದರೆ ಇದು ಆ್ಯಕ್ಚುಲಿ 1 ಅವರು ಇಲ್ಲ ಈವ್ನಿಂಗು ಮಿಕ್ಸ್ ಮಾಡಿಟ್ಟಿರ್ಬೇಕು ಇದನ್ನ. ಇಲ್ಲ 1 ಅವರ್ ಚೆನ್ನಾಗಿ ಕಲ್ತ್ಕೊಳಕ್ಕೆ ಬಿಡಬೇಕು. ಡ್ರಿಪ್ಪಿಗೆ ಬಿಡೋದಾದರೆ, ಡ್ರಿಂಚ್ ಮಾಡೋದಾದ್ರೆ ಪರವಾಗಿಲ್ಲ, 1 ಅವರ್ ಮುಂಚೆ ನೆನೆಡಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ. ಸೊ ಮಿಕ್ಸ್ ಮಾಡಿದ್ಮೇಲೆ ಇದು ನೋಡಿ, ನಾವು ನೀರು ಕುಡಿಯೋ ಗ್ಲಾಸ್ ಇದು, ನೀರು ಕುಡಿಯೋ ಗ್ಲಾಸಲ್ಲಿ ತಗೊಂಡಿದ್ದೀವಿ. ಈ ಥರ ಗಿಡದ ರೂಟ್ ಝೋನ್ ಹತ್ರ ಡ್ರಿಂಚ್ ಮಾಡಬೇಕು. ಸೊ ಡ್ರಿಂಚ್ ಮಾಡೋಕ್ಕಿಂತ ಇಂಪಾರ್ಟೆಂಟ್ ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ವೆಟ್ಟಾಗಿರಬೇಕು. ಅಂದರೆ ನಾವು ನಿನ್ನೆ ನೀರು ಬಿಟ್ಟು ಇವತ್ತು ಡ್ರಿಂಚ್ ಮಾಡಬೇಕು. ನೋಡಿ, ಎಲ್ಲ ನಾವು ನೀರು ಬಿಟ್ಟಿದ್ದೀವಿ. ಸೊ ಇದು ಗಿಡ ಪ್ಲಾಂಟ್ಸ್ ಬಂದ್ಬಿಟ್ಟು 40 ಡೇಸ್ ಆಗಿದೆ. ಇಲ್ಲಿವರೆಗೂ ನಾವು ಒಂದು ಸ್ಪ್ರೇನೂ ಕೊಟ್ಟಿಲ್ಲ, ಒಂದು ಗೊಬ್ಬರ ಕೊಟ್ಟಿಲ್ಲ, ಒಂದು ಡ್ರಿಂಚ್ ಏನೂ ಮಾಡಿಲ್ಲ. ಫಸ್ಟ್ ಇವತ್ತು ಅದ್ರ ಗ್ರೋತ್ ಚೆನ್ನಾಗಿದೆ. ಮಳೆ ಸ್ಟ್ರೆಸ್ ಆಗಿರೋದ್ರಿಂದ ಇನ್ಮೇಲೆ ನಮ್ಮ ರೆಗ್ಯುಲರ್ ಮೇಂಟೆನೆನ್ಸ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ನೋಡೋಣ ಯಾವ ಥರ ಬರುತ್ತೆ ರಿಸಲ್ಟ್ ಅಂತ. ನೋಡಿ, ಆಗಲೇ ತೋರಿಸಿದ್ದು ಸ್ಪ್ರೇ ಡ್ರಿಂಚಿಂಗ್, ಏನೇನು ಡ್ರಿಂಚ್ ಮಾಡಬೇಕು, ಯಾವ ಥರ ಮಾಡಬೇಕಂತ. ಈಗ ಸ್ಪ್ರೇಯಿಂಗ್, ಬಾಳೆ ಗಿಡಕ್ಕೆ ಸ್ಪ್ರೇಯಿಂಗ್ ತುಂಬ ಇಂಪಾರ್ಟೆಂಟು. ಡ್ರಿಂಚಿಂಗು ಟೈಮ್ ತೊಗೊಳುತ್ತೆ, ಅದೇ ಸ್ಪ್ರೇಯಿಂಗು ಸ್ವಲ್ಪ ಕ್ವಿಕ್ ರಿಸಲ್ಟ್ ಇದೆ. ಇದು ಮೆಗಾಫಾಲ್ ಅಂತ ಸೀವೀಡ್ ಎಕ್ಸ್ಟ್ರಾಕ್ಟು. ನಾನೇನು ಡ್ಯಾಡಿ ಫಾರ್ಮ್ ತೋರಿಸಿದ್ನಲ್ಲ, ಸೇಮ್ ಟೆಕ್ನಿಕಲ್ಲ ಅದು ಡ್ರಿಂಚಿಂಗ್ ಕೆಟಗರಿ, ಇದು spraying. Seaweed extract, amino acids, ಇದು ಅಷ್ಟೇ. ಇದು ಮೇನ್ ಕೆಲಸನೇ ಸ್ಟ್ರೆಸ್ ರಿಲೀಸ್. ಇದು 2 ml per litre ಇದು ಸ್ಟ್ರೆಸ್. ಸೊ ಆಗಲೇ ನಾನು ಡಾಕ್ಟರ್ ರಿಚ್ ಅಂತ ತೋರಿಸಿದೆ. TDS, EC ಮತ್ತು pHನ ಬ್ಯಾಲೆನ್ಸ್ ಮಾಡುತ್ತೆ, ನ್ಯೂಟ್ರಲ್ ಮಾಡುತ್ತೆ. ಸಾಕು ಸಾಕು. ಇದು 100 ml.
ಸೊ ಇದು ಬಂದ್ಬಿಟ್ಟು ಸ್ಪ್ರೆಡ್ಡರು, ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕು. ಸ್ಪ್ರೆಡ್ಡರು ಡಾಕ್ಟರ್ ರಿಚ್ ತುಂಬ ಇಂಪಾರ್ಟೆಂಟ್. ಅದೆಲ್ಲ ಡಿಸಾಲ್ವ್ ಆಗಬೇಕೆಲ್ಲ, ವಾಟ್ರಲ್ಲೆಲ್ಲ ಮಿಕ್ಸ್ ಆಗಬೇಕು. ಅದೆಲ್ಲ ಕ್ಲೀನಾಗಿ ಅಬ್ಸರ್ಪ್ಷನ್ ಅಪ್ಟೇಕ್ ಆಗುತ್ತೆಲ್ಲ ನ್ಯೂಟ್ರಿಯೆಂಟ್ಸ್.
ಇದು ಈ ಥರ ನಾವು ಬ್ಯಾಟ್ರಿ ಪಂಪಿಂದ ಈ ಥರ ಗಿಡ ನೆನೆಯೋ ಥರ ಸ್ಪ್ರೇ ಮಾಡಬೇಕು. ಇದು ರಿಸಲ್ಟ್ ಖಂಡಿತ ನಾನು ಶೇರ್ ಮಾಡ್ತೀನಿ. ಸೊ ಡ್ರಿಂಚ್ ಮಾಡಿ 15 ಡೇಸ್ ಆಯ್ತದು. ಡ್ರಿಂಚು ಮತ್ತು ಸ್ಪ್ರೇ ರಿಸಲ್ಟ್ ನೋಡ್ಬೋದು ನೀವೇ. ಗಿಡ ಎಲ್ಲ ಫ್ರೆಶ್ ಆಗಿ ಬರ್ತಾಯಿದೆ ಎಲ್ಲ ಲೀವ್ಸ್ ಎಲ್ಲ. ಫ್ರೆಶ್ ಚೆನ್ನಾಗಿ ಬರ್ತಾಯಿದೆ. ಸೊ ಬ್ಯಾಕ್ಟಾ ಕಿಟ್ಟು ರ್ಯಾಡಿಫಾರ್ಮ್ ಡ್ರಿಂಚ್ ಮಾಡೋದ್ರಿಂದ ರೂಟ್ಸ್ ಎಲ್ಲ ಚೆನ್ನಾಗಿ ಡೆವಲಪ್ ಆಗ್ತಾಯಿದೆ. ಸುಳಿ ಸ್ಟ್ರೈಟ್ ಬರ್ತಾಯಿದೆ ಸುಳಿ.
ಇದು ಎಲ್ಲ ಎಮ್ಮೆ ಕರು ತಿಂದಿರೋದು, ದನಗಳು ತಿಂದಿರೋದು.
ಹೊಸ ಸುಳಿ ಎಲ್ಲ ಸ್ಟ್ರೈಟಾಗಿ ಚೆನ್ನಾಗಿ ಫ್ರೆಶ್ ಆಗಿ ಬರ್ತಾಯಿದೆ.